ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತೊಂದು ರೆಸಿಪಿ ಬಂದ್ಬಿಟ್ಟು ತವಾ ಫ್ರೀ ಫ್ರೈ ಫಿಶ್ ಫ್ರೈ. ನಾವು ಈ ರೀತಿಲಿ ಒಂದ್ಸಲ ಮಾಡಿ ಟ್ರೈ ಮಾಡಿ ನೋಡಿ, ನಿಜವೂ ಪದೇ ಪದೇ ಮಾಡಿ ಕೇಳ್ತಾನೆ ಇರ್ತಾರೆ ಮಾಡಿ ಮಾಡಿ ಅಂತ ಮನೇಲಿ. ಬನ್ನಿ ಇಲ್ಲಿ ಹೇಗೆ ಮಾಡೋದಂತ ನೋಡ್ಕೊಂಡು ಬರೋಣ. ನಾನು ಮೊದಲಿಗೆ ಇಲ್ಲಿ ಎರಡು ಕೆ ಜಿಯಷ್ಟು ಫಿಶ್ನ ತೊಗೊಂಡಿದ್ದೀನಿ, ನೋಡ್ತಾ ಇರ್ಬೋದು. ನಾನು ಇದನ್ನ ಚೆನ್ನಾಗಿ ನೀಟಾಗಿ ತೊ ಉಪ್ಪಾಕಿ ಚೆನ್ನಾಗಿ ನೀಟಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಫಸ್ಟಿಗೆ ಉಪ್ಪಾಕಿ ತೊಳೆದು ಮತ್ತೆ ಅದರಲ್ಲಿ ನೀರು ಹಾಕಿ ಉಪ್ಪಲ್ಲಿ ನೆನೆಸಿ ಮತ್ತೆ ಇಟ್ಕೊಂಡಿರೋದು ಇದು ಫಿಶ್ಶು. ಅದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ನಂತರ ಒಂದು ಬಟ್ಲಿಗೆ ನಾನು ಅಚ್ಕಾರದ ಪುಡಿ ಹಾಕ್ಕೊಂಡಿದ್ದೀನಿ. ಅಚ್ಕಾರದ ಪುಡಿ ಬಂದು ಇದು ಕಲರು ಇರುತ್ತೆ ಸ ಮತ್ತು ಖಾರನೂ ಇರುತ್ತೆ, ಅದಕ್ಕೋಸ್ಕರನೇ ನಾನು ಎರಡೇ ಸ್ಪೂನ್ ಹಾಕ್ಕೊಂಡಿರೋದು. ನಂತರ ಅದಕ್ಕೆ ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಧನಿಯಾ ಪುಡಿ, ಸ್ವಲ್ಪ ಕಬಾಬ್ ಪೌಡ್ರ್ ಹಾಕ್ಕೊಂಡಿದ್ದೀನಿ ಒಂದು ಟೇಬಲ್ ಸ್ಪೂನು ಅಷ್ಟು. ನಂತರ ಇಲ್ಲಿ ಎರಡು ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲೋರ್ ಹಾಕ್ಕೊತಾ ಇದ್ದೀನಿ. ನಂತರ ಒಂದು ಸ್ಪೂನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ನಂತರ ಅದಕ್ಕೆ ಒಂದು ಮೊಟ್ಟೆ ಒಡೆದು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ನಾನು ಒಂದೇ ಒಂದು ಮೊಟ್ಟೆ ಹಾಕ್ಕೊತಿದ್ದೀನಿ. ಯಾವುದೇ ಕಾರಣಕ್ಕೂ ನೀವು ನೀರೇ ಆ್ಯಡ್ ಮಾಡ್ಬೋದು ಇದಕ್ಕೆ. ನೀರು ಆ್ಯಡ್ ಮಾಡಿದ್ರೆ ಹೋಯ್ತು, ಟೇಸ್ಟು ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ನೀರೇ ಹಾಕಬೇಡಿ, ಹಾಕ್ದಂಗೆ ಹಂಗೆ ಕಲಸಿ ಇಟ್ಕೊಳ್ಳಿ. ನಂತರ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಯಾಕೆಂದರೆ ಉಪ್ಪು ಜಾಸ್ತಿ ಹಾಕಿದ್ರೆ ಕಬಾಬು ಉಪ್ಪುಪ್ಪಾಗೇ ಇರುತ್ತೆ ಮೀನು. ಅದಕ್ಕೋಸ್ಕರನೇ ನಾನು ಉಪ್ಪು ಹಾಕ್ಕೊಂಡು ಲೈಟಾಗಿ ಉಪ್ಪು ಹಾಕ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಈ ರೀತಿಲಿ ನಾನು ಕಲಸಿಟ್ಕೊತಾ ಇದ್ದೀನಿ. ಇದು ಈ ರೀತಿಲಿ ಕಲಸಿಟ್ಕೊಂಡ ನಂತರ ನಾನು ಮೀನು ಹಾಕ್ಕೊಂಡು ಚೆನ್ನಾಗಿ ಒಂದೊಂದೇ ಒಂದೊಂದೇ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಎತ್ತಿಟ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು, ನಾವು ಚೆನ್ನಾಗಿ ಮಿಕ್ಸ್ ಮಾಡಿ ಎತ್ತಿಟ್ಕೊ ಎತ್ ಎತ್ತಿಟ್ಕೊತಾ ಇದ್ದೀನಿ. ನಾನು ಇದನ್ನೆಲ್ಲನೂ ಐದು ಫಿಶ್ ತೊಗೊಂಡಿದ್ದೀನಿ. ಐದು ಫಿಶನ್ನು ಕಟ್ ಮಾಡಿ ಇಟ್ಕೊಂಡಿರೋ ಫಿಶನ್ನ ಐದೂ ನಾನು ಎಲ್ಲ ನೀಟಾಗಿ ಎತ್ತಿಟ್ಕೊತಾ ಇದ್ದೀನಿ. ನೋಡಿ, ನೀಟಾಗಿ ಎತ್ತಿಟ್ಕೊಂಡು ಬಟ್ಲಲ್ಲಿ ಎತ್ತಿಟ್ಕೊಂಡಿದ್ದೀನಿ ನಾನು ಎಲ್ಲನೂ. ನಂತರ ಹತ್ತು ನಿಮಿಷ ಮುಚ್ಚಿಡೋಣ. ಹತ್ತು ನಿಮಿಷ ಆದಮೇಲೆ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಹತ್ತು ನಿಮಿಷ ಆಗಿದೆ. ಇದನ್ನು ನೆನೆಸಿಟ್ಟಿದ್ದೆ. ನೀವು ಅರ್ಧ ಗಂಟೆ ಬೇಕಾದ್ರೂ ನೆನೆಸಿಟ್ರೆ ತುಂಬ ಟೇಸ್ಟಾಗಿರುತ್ತೆ, ರುಚಿಯಾಗಿರುತ್ತೆ. ಈ ಥರ ಒಂದ್ಸಲ ಟ್ರೈ ಮಾಡಿ ನೋಡಿ. ನಂತರ ನಾನು ಇಲ್ಲಿ ತವಾ ಇಟ್ಕೊಂಡು ನಾನು ಎಣ್ಣೆ ಕಾಯಕ್ಕೆ ಇಟ್ಟಿದ್ದೆ. ನಾನು ಒಂದೊಂದೇ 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 ಫಿಶ್ ಹಾಕ್ತಾಯಿದ್ದೀನಿ, ನೋಡ್ತಾ ಇರ್ಬೋದು, ಇಡ್ತಾಯಿದ್ದೀನಿ. ಇದನ್ನು ಎಷ್ಟು ನೀವು ಚೆನ್ನಾಗಿ ರೋಸ್ಟ್ ಮಾಡ್ಕೊತೀರ ಅಷ್ಟು ಟೇಸ್ಟಿಯಾಗಿರುತ್ತೆ, ಅಷ್ಟು ಇದಿರುತ್ತೆ. ನಾನು ಇಲ್ಲಿ ನಿಂಬೆಹಣ್ಣು ಬಳಸಿಲ್ಲ, ಏಕೆಂದರೆ ನಿಂಬೆಹಣ್ಣು ಇರಲಿಲ್ಲ ಮನೇಲಿ, ಅದಕ್ಕೋಸ್ಕರ ನಿಂಬೆಹಣ್ಣು ಬಳಸ್ಲಿ ಬಳಸಲಿಲ್ಲ. ನಾನು ಆರು ಫಿಶ್ ತೊಗೊಂಡಿದ್ದೀನಿ, ಸಾರಿ ನಿಮ್ಗೆ ಐದು ಅಂತ ಹೇಳಿದ್ದೆ. ಆರು ಫಿಶನ್ನು ತೊಗೊಂಡು ಚೆನ್ನಾಗಿ ಮಸಾಲೆ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಉಳಿದಿರೋ ಅಂಥನ ಕಲಸಿಟ್ಕೊಂಡಿದ್ದೀವಲ್ಲ, ಆ ಮಸಾಲೆನೆಲ್ಲ ಇಲ್ಲಿ ಅಲ್ಲಿ ಮೇಲ್ಮೇಲೆ ಹಾಕ್ಕೊತಾ ಇದ್ದೀನಿ, ನೋಡ್ತಾ ಇರ್ಬೋದು.
ಎಲ್ಲ ನೀಟಾಗಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಇದನ್ನ. ನೀವು ಎಷ್ಟು ಎಣ್ಣೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ತೀರೋ ಹಂಗೆ ಮಾಡ್ಕೋಬೋದು. ಇದನ್ನ ಬೇಕಾದ್ರೆ ನೀವು ಕಬಾಬು ಹಾಕ್ತೀವಲ್ಲ, ಚಿಕನ್ ಕಬಾಬು, ಆ ಥರನೂ ಕೂಡ ಹಾಕ್ಕೋಬಾರ್ದು. ಆದರೆ ನಾನು ಈ ಥರನೇ ಮಾಡೋದು, ಆ ಥರನೂ ಮಾಡ್ತೀನಿ, ಈ ಥರನೂ ಒಂದ್ಸಲ ಮಾಡೋಣ ಅಂತ ಈ ಥರ ಮಾಡಿದ್ದೀನಿ. ನೀವು ನೋಡ್ತಾ ಇದ್ದೀರಾ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಇವಾಗ ಒಂದು ಸೈಡ್ ಬೆಂದಿದೆ, ಎಲ್ಲನೂ ನಾನು ಟರ್ನ್ ಮಾಡ್ಕೊತಾ ಇದ್ದೀನಿ, ಎಲ್ಲನೂ ದಬಾಕೋತಾ ಇದ್ದೀನಿ. ಇದು ದಬಾಕಿ ಒಂದೊಂದೇ ಒಂದೊಂದೇ ದಬಾಕೊಳ್ಳೋಣ. ನೋಡಿ ಚೆನ್ನಾಗಿ ಬೆಂದಿದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತಂದರೆ ಸೂಪರಾಗಿ ಬರುತ್ತೆ ತವಾ ಫ್ರೈ. ನೀವು ಸೈಡಲ್ಲೆಲ್ಲ ಬೇಯಲ್ಲ, ಅದೆಲ್ಲ ಹೇಗೆ ಬೇಯೋದು, ರುಚಿ ಬರಲ್ಲ ಅಂತ ಯೋಚನೆ ಮಾಡಬೇಡಿ. ಸೈಡಲ್ಲೆಲ್ಲ ಬೇಯಬೇಕು ಅನ್ನೋ ರೀತಿಯಲ್ಲೇ ನಾನಿದು ತೋರಿಸ್ಕೊಡ್ತಾ ಇರೋದು. ನೀವು ಬೇಕಾದ್ರೆ ದೊಡ್ಡ ತವ ತೊಗೊಬೋದು, ನನ್ನ ಹತ್ರ ದೊಡ್ಡ ತವ ಇರಲಿಲ್ಲ, ಅದಕ್ಕೋಸ್ಕರನೇ ಚಿಕ್ಕದ್ರಲ್ಲೇ ನಾನು ಟ್ರೈ ಮಾಡಿ ತೋರಿಸ್ತಾ ಇದ್ದೀನಿ. ಅಂದರೆ ಮನೇಲೇ ಇರೋದು ಇಟ್ಕೊಂಡು ನಾವು ಹೇಗೆ ಅಡುಗೆ ಮಾಡೋದು ಅನ್ನೋದು ತೋರಿಸ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ ಇದು ಫಿಶ್ಶು. ಈ ಥರ ಒಂದ್ಸಲ ಟ್ರೈ ಮಾಡಿ ನೋಡಿ. ನೋಡಿ ಎಲ್ಲನೂ ಒಂದೊಂದೇ ಒಂದೊಂದೇ ಹತ್ತು ಹತ್ತು ನಿಮಿಷ ಹತ್ತು ಹತ್ತು ನಿಮಿಷ ಚೆನ್ನಾಗಿ ಆ ಕಡೆ ಈ ಕಡೆ ಹಿಂದೆ ಮುಂದೆ ಎಲ್ಲ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಮಾತ್ರನೇ ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ ಇದು. ನೋಡಿ ಲಾಸ್ಟಲ್ಲಿ ನೋಡಿ ಈ ರೀತಿ ಚೆನ್ನಾಗಿರುತ್ತೆ. ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು ನಾವು. ಈ ರೀತಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಯಾವತ್ತೂ ನೀವು ಫಿಶ್ಶು ಫ್ರೈ ಮಾಡಬೇಕಾದ್ರೆ ಕಮ್ಮಿ ಉರಿಲೇ ಇಟ್ಕೊಂಡು ನೀವು ಫ್ರೈ ಮಾಡ್ಕೊಬೇಕು. ಅಂದರೆ ಸ್ಲಿಮ್ಮಲ್ಲಿ ಇಟ್ಕೊಂಡು, ಮೀಡಿಯಮ್ ಸ್ಲಿಮ್ಮಲ್ಲಿ ಇಟ್ಕೊಂಡು ನೀವು ಫ್ರೈ ಮಾಡ್ಕೋಬೇಕು. ಹೈಯಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಳಕ್ಕೆ ಹೋದರೆ ಎಲ್ಲ ಸೀದೋಗ್ಬಿಡುತ್ತೆ. ಒಂದು ಸೈಡ್ ಮಸಾಲೆ ಹಿಡ್ದಿರಲ್ಲ, ಒಂದು ಸೈಡ್ ಬೆಂದಿರಲ್ಲ, ಈ ಥರ ಆಗಿಬಿಡುತ್ತೆ. ಅದಕ್ಕೋಸ್ಕರನೇ ನಾನು ನಿಮಗೆ ಸ್ಲೋ ಸ್ಲಿಮ್ಮಲ್ಲಿ ಇಟ್ಕೊಂಡು ಅಡಿ ಮಾಡ್ಕೊಳ್ಳಿ ಅಂತ ಹೇಳ್ತಿರೋದು. ನಂತರ ನೋಡಿ ಒಂದು ಸೈಡ್ ನಾನು ರೆಡಿ ಇದು ಹಿಂದೆ ಮುಂದೆ ಬೇಯಿಸ್ಕೊಂಡಿದ್ವಿ, ಫ್ರೈ ಮಾಡ್ಕೊಂಡಿದ್ವಿ. ನಂತರ ಮತ್ತೆ ಸೈಡಲ್ಲೆಲ್ಲ ನೋಡಿ ಈ ಥರ ಈ ಥರ ಎಲ್ಲ ಮಾಡಿಕೊಂಡು ಹಾಕ್ಕೊಂಡ್ರೆ ತುಂಬ ರುಚಿಯಾಗಿರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ನೋಡಿ ಎಲ್ಲ ಒಂದೊಂದೇ ಒಂದೊಂದೇ ಮಾಡಿಟ್ಕೋಬೋದು. ಟೈಮ್ ಫಿಶ್ ಮಾಡಬೇಕಾದ್ರೆ ಟೈಮ್ ಹಿಡ್ದೇ ಇರುತ್ತೆ. ಆದರೆ ಹೇಗೆ ನಾವು ಈ ಸುಲಭವಾಗಿ ಮನೆಯಲ್ಲೇ ಎಣ್ಣೆ ಜಾಸ್ತಿ ಬಳಸ್ದೇನೆ ಮಾಡ್ಕೋಬೋದು ಅನ್ನೋ ರೀತಿಲಿ ನಾನು ನಿಮಗೆ ತೋರಿಸ್ಕೊಡ್ತಾಯಿದ್ದೀನಿ. ನಾನು ಎಲ್ಲನೂ ಈ ಥರ ಫ್ರೈ ಮಾಡ್ಕೊತಾ ಇದ್ದೀನಿ. ಸೈಡಲ್ಲೆಲ್ಲ ಫ್ರೈ ಆಗಿರಲ್ವಲ್ಲ, ಅದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ನೋಡಿ ಚೆನ್ನಾಗಿ ಫ್ರೈ ನೋಡಿ ಯಾವ ಥರ ಚೆನ್ನಾಗಿ ಫ್ರೈ ಆಗಿದೆ ಅಂತ. ಅದು ಇದು ಚೆನ್ನಾಗಿ ಫ್ರೈ ಆಗಿದೆ, ನೀವು ನೋಡ್ತಾ ಇರ್ಬೋದು. ಈ ಥರ ಎಲ್ಲ ಸೈಡಲ್ಲಿ ಇಟ್ಟು ಫ್ರೈ ಮಾಡ್ಕೊತಾ ಇದ್ದೀನಿ. ಈ ಥರ ಸೈಡಲ್ಲಿ ಇಟ್ಟು ಫ್ರೈ ಮಾಡಬೇಕಾದ್ರೆ ಅದ್ರ ಒಳಗಡೆ ಇರೋ ನೀರು ಕೆಳಗಡೆ ತವಕ್ಕೆ ಬೀಳೋದು ಸಹಜ.
ಬಿದ್ದೇ ಬೀಳುತ್ತೆ. ಅದು ನೀವು ಫ್ರೆಶ್ ಮಾಡಿ ಕೂಡ ನೀವು ತವಾ ಫ್ರೈ ಮಾಡ್ಕೊಬೋದು. ನಾನಿಲ್ಲಿ ಫ್ರೆಶ್ ಮಾಡೋಕ್ಕೆ ಹೋಗಿಲ್ಲ. ಫ್ರೆಶ್ ಮಾಡಿದ್ರೆ ನೀರೆಲ್ಲ ಬೀಳುತ್ತೆ, ಅದರಲ್ಲಿ ಹಾಕಿರೋ ಮೀನೆಲ್ಲ ಒಂಥರ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾನು ಫ್ರೆಶ್ ಫ್ರೆಶ್ ಮಾಡೋಕ್ಕೆ ಹೋಗಿಲ್ಲ. ಫ್ರೆಶ್ ಮಾಡಿ ಮಾಡೋದಾದರೆ ಅದಕ್ಕೆ ದೊಡ್ಡ ತವಾ ಬೇಕು. ಒಂದೇ ಮೀನು ಹಾಕಿ ಚೆನ್ನಾಗಿ ಹಿಂದೆ ಮುಂದೆ ಚೆನ್ನಾಗಿ ಹಿಂದೆ ಮುಂದೆ ಫ್ರೈ ಮಾಡ್ಕೊಬೇಕು. ನೋಡಿ, ನಾನೆಲ್ಲನೂ ಸೈಡಲ್ಲಿ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಈ ರೀತಿ ನೀವು ನೋಡ್ತಾ ಇರ್ಬೋದು. ಈ ರೀತಿ ನಾವು ಚೆನ್ನಾಗಿ ಫ್ರೈ ಮಾಡಿ ಇಟ್ಕೊಬೇಕು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ, ನೋಡೋಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ತಿನ್ನೋಕ್ಕೆ ಹೇಗಿರ್ಬೋದು ಅಲ್ವಾ. ಇವಾಗ ಇದನ್ನು ಫ್ರೈ ಮಾಡಿದ ನಂತರ ನಾನು ಗ್ಯಾಸ್ ಸ್ಟವ್ ಆಫ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇದನ್ನ ನಾವು ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊಳ್ಳೋಣ. ನೋಡಿ, ಎಣ್ಣೆನ ಹಿಂದೆ ಮುಂದೆ ಈ ಥರ ನೀವು ಮಾಡಿದ್ರೆ ಒಳಗಡೆ ಎಲ್ಲ ಚೆನ್ನಾಗಿ ಬೇಯುತ್ತೆ ಅದು. ನಂತರ ಇದು ಆಫ್ ಮಾಡಿ ನಾನು ಈ ಮೀನನ್ನೆಲ್ಲ ಒಂದು ಪ್ಲೇಟ್ಗೆ ಹಾಕಿಟ್ಕೊಂಡಿದ್ದೀನಿ. ನೋಡಿ, ಒಂದು ಪ್ಲೇಟ್ಗೆ ಹಾಕಿಟ್ಟಿದ ಮೇಲೆ ನೋಡಿ ತೋರಿಸ್ತಾ ಇದ್ದೀನಿ ನಿಮಗೆ. ನಿಮ್ಗೆ ಹೇಗೆ ಕಾಣಿಸ್ತಿದೆಯೋ ನನಗೆ ಗೊತ್ತಿಲ್ಲ, ನಿಜವಾಗ್ಲೂ ಇದು ತುಂಬ ಕಲರಾಗಿ ಚೆನ್ನಾಗಿ ಟೇಸ್ಟಿಯಾಗಿ ಕಾಣಿಸ್ತಾ ಇದೆ. ನೀವು ನೋಡ್ತಾ ಇರ್ಬೋದು. ಹಂಗೆ ಓಪನ್ ಮಾಡಿ ಕೂಡ ತೋರಿಸ್ತೀನಿ ನೋಡಿ. ನಾನು ಲಾಸ್ಟಲ್ಲಿ ನಾನು ನಿಂಬೆಹಣ್ಣು ಬಿಟ್ಕೊಂಡು ತಿನ್ನೋದು. ನಾನು ನಿಂಬೆಹಣ್ಣು ಬಿಟ್ಟು ನಿಮಗೆ ತೋರಿಸಿಲ್ಲ. ಲಾಸ್ಟಲ್ಲಿ ತಿನ್ನಬೇಕಾದ್ರೆ ನಾನು ನಿಂಬೆಹಣ್ಣು ಬಿಟ್ಕೊಂಡೇ ನಾವು ಇದನ್ನ ತಿನ್ನೋದು. ನೋಡಿ, ಎಷ್ಟು ಕ್ರಿಸ್ಪಿಯಾಗಿ ಸೂಪರಾಗಿದೆ. ಈ ಥರ ಒಂದ್ಸಲಿ ಟ್ರೈ ಮಾಡಿ ನೋಡಿ ಹೇಗಿದೆ ಅಂತ ನನಗೆ ಹೇಳಿ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ, ಕಮೆಂಟಲ್ಲಿ ತಿಳಿಸಿ. ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹೊಸ ಯೂಟ್ಯೂಬರು, ಹೊಸ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿರೋದು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಪೋರ್ಟು ಯಾವಾಗಲೂ ಹೀಗೆ ಇರಲಿ ಅಂತ ನಾನು ಕೇಳ್ಕೊತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.